ಧರ್ಮಕ್ಕೆ, ಸಾಂಸ್ಕೃತಿಕ ನಾಯಕ ಗುರು ಬಸವಣ್ಣನವರಿಗೆ, ವಿಶ್ವಗುರು ಬಸವಣ್ಣನವರಿಗೆ.
ವಿಶ್ವಗುರು ಬಸವಣ್ಣನವರಿಗೆ, ವಿಶ್ವಗುರು ಬಸವಣ್ಣನವರಿಗೆ, ಸಾಂಸ್ಕೃತಿಕ ನಾಯಕ ಬಸವಣ್ಣನವರಿಗೆ.
ಇವತ್ತು ಬಸವ ಸಂಸ್ಕೃತಿ ಉತ್ಸವ ನಮ್ಮ ಈ ತಗಡೂರು ರಾಮಚಂದ್ರ ವೃತ್ತ ಚಾಮುಂಡಿ ಸರ್ಕಲ್ಗೆ ಬಂದಿದೆ. ಬಸವ ಬಾಗೇವಾಡಿಯಿಂದ ಆ ಹೊರಟಂತ ಬಸವನ್ನ ರಥ ಇವತ್ತು ಮೈಸೂರಿನಲ್ಲಿ ಸಂಚರಿಸ್ತಾ ಇದೆ. ಇದು ರಾಜ್ಯಾದ್ಯಂತ ಆ, ಸಂಚರಿಸಿ ಬಸವರ ಬಸವಣ್ಣನವರ ತತ್ವಗಳನ್ನ, ಬಸವಣ್ಣನವರ ವಚನಗಳನ್ನ, ಬಸವಣ್ಣನವರ ಸಾಹಿತ್ಯವನ್ನ, ಬಸವಣ್ಣನವರ ಸಂಸ್ಕೃತಿಯನ್ನ ಇಡೀ ರಾಜ್ಯದಲ್ಲಿ ಬಿಂಬಿಸುವಂತ ಕೆಲಸವನ್ನ ಮಾಡ್ತಾ ಇದೆ. ನಾವೆಲ್ಲರೂ ಸಹ ಬಸವಣ್ಣನವರ ಮಾರ್ಗದರ್ಶಕರಾಗಿ ನಾವು ಬಸವಣ್ಣನವರ ಪುಸ್ತಕಗಳನ್ನ ಓದಬೇಕು, ಅವರ ತತ್ವಗಳನ್ನು ಓದಬೇಕು, ಅವರ ಆ, ಎಲ್ಲ ಆ, ತತ್ವಗಳನ್ನ ಮಾರ್ಗದರ್ಶನವನ್ನ ಪಡೆದು ನಾವು ಸಹ ಎಷ್ಟಾಗುತ್ತೆ ಆ ಮಟ್ಟಕ್ಕಾದ್ರೂ ಬಸವಣ್ಣನವರ ಮಾರ್ಗದಲ್ಲಿ ನಡೆಯುವಂತೆ ನಾವೆಲ್ಲರೂ ಆಗೋಣ ಅಂತ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೇನೆ.
ವಿಶ್ವಗುರು ಬಸವಣ್ಣನವರಿಗೆ, ವಿಶ್ವಗುರು ಬಸವಣ್ಣನವರಿಗೆ.